ಈ ದಿನ ಕುಂದಳ್ಳಿ ಕಾಲೋನಿ ದೇವಸ್ಥಾನದ ಮಾರಿಯಮ್ಮ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಇನ್ನೂ ದೇವಾನುದೇವತೆಗಳ ಒಂದು ಪಲ್ಲಕ್ಕಿ ಹಾಗೂ ದೀಪೋತ್ಸವದ ಕಾರ್ಯಕ್ರಮವನ್ನು ಈ ವರ್ಷ ಅದ್ಧೂರಿಯಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಜೊತೆ ನೇರವಾಗಿ ಮಾರಮ್ಮ ದೇವಸ್ಥಾನದ ಪೂಜಾರಿಗಳಾದಂಥ ಪಣ್ ಅರ್ಚಕರು ಆದಂಥ ಪಣೀಂದ್ರ ಪಣಿರಾಜ ಪಣಿರಾಜ ಅರ್ಚಕರಿದ್ದಾರೆ ನಮ್ಮ ಜೊತೆ. ನೇರವಾಗಿ ಈ ಒಂದು ಪ್ರಧಾನ ಅರ್ಚಕರಿದ್ದಾರೆ. ನೇರವಾಗಿ ಈ ಒಂದು ಊರ ಹಬ್ಬದ ಬಗ್ಗೆ, ದೀಪೋತ್ಸವದ ಬಗ್ಗೆ ಏನೆಲ್ಲ ಹೇಳ್ತಾರೆ ನೇರವಾಗಿ ಕೇಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಂದರಳ್ಳಿ ಗ್ರಾಮೋತ್ಸವದ ಅಂಗವಾಗಿ ಸತತವಾಗಿ ಈ ಮೂರನೇ ವರ್ಷದಲ್ಲಿ ಗ್ರಾಮಸ್ಥರೆಲ್ಲ ಅತ್ಯಂತ ಸಂತಸದಿಂದ ಪಾಲ್ಗೊಂಡು ಗ್ರಾಮಸ್ಥರ ಹಾಗೂ ಭಕ್ತಾದಿಗಳ ಸಹಕಾರದಿಂದ ಈ ಒಂದು ಗ್ರಾಮೋತ್ಸವದ ಆಚರಣೆ ಆಗ್ತಾ ಇದೆ. ಮೊದಲನೇ ದಿನ ವಿಶೇಷವಾಗಿ ಗಣಪತಿ ಪೂಜೆ ಪ್ರಾರಂಭ ಮಾಡಿ ಪುಣ್ಯಾಹವಾಚನ, ಗಣಪತಿ, ನವಗ್ರಹ, ಮೃತ್ಯುಂಜರ, ಪ್ರತ್ಯಂಗಿರ ಹೋಮವನ್ನು ಮಾಡಿ ಎರಡನೇ ದಿವಸ ಬೆಳಗ್ಗೆ ಅಮ್ಮನವರಿಗೆ ಫಲಪಂಚಾಮೃತ ಮಂಗಳದ್ರವ್ಯ ಅಭಿಷೇಕ, ಚಂಡಿಕಾ ಹೋಮ ಹಾಗೂ ಈ ದಿನ ಮೂರನೇ ದಿನ ಇದೇ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಗೆ ಸುಮಂಗಲಿಯರಿಂದ ದೀಪದಾರತಿಯಾಗಿದೆ. ಹಾಗೂ ಈ ದಿನ ರಾತ್ರಿ ಗ್ರಾಮ ದೇವತೆಯಾದ ಮಾರಮ್ಮ ದೇವಿ, ಏಡುಗುರಮ್ಮ, ಪ್ರಸನ್ನ ಆಂಜನೇಯ ಸ್ವಾಮಿ, ಸೀತಾ ರಾಮ ಲಕ್ಷ್ಮಣ ದೇವರ ಉತ್ಸವವನ್ನು ಗ್ರಾಮದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೀವಿ. ಮತ್ತು ನಾಳೆ ಬೆಳಗ್ಗೆ ಮಾರಮ್ಮ ದೇವಿಗೆ ಸುಮಂಗಲಿಯಿಂದ ತಂಬಿಟ್ಟು ದೀಪದಾರಿ ಕಾರ್ಯಕ್ರಮ ಇದೆ. ಎಲ್ಲ ಭಕ್ತಾದಿಗಳು, ಸೇವಾಕರ್ತರು ತುಂಬ ವಿಜೃಂಭಣೆಯಿಂದ ತಮ್ಮ ತನು ಮನ ಧನ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀರಾ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಶ್ರದ್ಧೆ ವಹಿಸಿದಂಥ ಎಲ್ಲ ಸೇವಾಕರ್ತರಿಗೆ ನಾನು ಆ ದೇವಿಯಿಂದ ಆ ದೇವಿ ಅವರಿಗೆಲ್ಲರಿಗೂ ಸಹ ಪರಿಪೂರ್ಣವಾದ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಧನ, ಕನಕ, ವಸ್ತುವಾಹನ ಕೊಟ್ಟು ಇದೇ ರೀತಿಯಾಗಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಕ್ಕಂಥ ಅವರಿಗೆ ಒಂದು ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊತ, ಅದೇ ರೀತಿಯಾಗಿ ಭಕ್ತಾದಿಗಳಿಗೆ ಮತ್ತು ಸಹಕರಿಸಿದ ಎಲ್ಲ ಸೇವಾಕರ್ತರು ಸಹ ಅವರೆಲ್ಲ ಕುಟುಂಬದವರಿಗೆ ಭಗವಂತ ಆ ತಾಯಿ ಪರಿಪೂರ್ಣವಾದ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು, ಮತ್ತು ಈ ಗ್ರಾಮವೂ ಸಹ ಸದಾಕಾಲ ಸುಭಿಕ್ಷವಾಗಿ ಎಲ್ಲ ರೀತಿಯಲ್ಲಿ ಗ್ರಾಮದಲ್ಲಿ ಕಾಲಕಾಲಕ್ಕೆ ಒಳ್ಳೆಯ ಮಳೆಯಾಗಿ ಎಲ್ಲ ಪ್ರಜೆಗಳು ಅನ್ಯೋನ್ಯವಾಗಿ ಯಾವುದೇ ರೀತಿಯ ಜಗಳಗಳು ಮತ್ತು ತಾಪಗಳಿಲ್ಲದ ಹಾಗೆ ಎಲ್ಲ ಪ್ರಜೆಗಳು ಸಂತೋಷವಾಗಿ ಅನ್ಯೋನ್ಯವಾಗಿ ಸ್ನೇಹವಾಗಿರಲಿ ಅಂತ ಹೇಳ್ಬಿಟ್ಟು ಆ ತಾಯಿಯ ಬಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ಈ ಭಕ್ತಾದಿಗಳು, ಸೇವಾಕರ್ತೆಲ್ಲ ಸೇರಿಕೊಂಡು ವರ್ಷ ವರ್ಷ ತಾಯಿಯ ಒಂದು ಈ ಗ್ರಾಮೋತ್ಸವವನ್ನು ಆಚರಣೆ ಮಾಡಿ ಆ ತಾಯಿಯ ಕೃಪೆಗೆ ಎಲ್ಲರೂ ಸಹ ಪಾತ್ರ ಆಗಬೇಕಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಇವತ್ತೆಲ್ಲ ಏನೆಲ್ಲ ಅಲಂಕಾರಗಳಿತ್ತು, ಮುಂದೆ ಏನು ಪೂಜೆ?
ಈ ದಿನ ವಿಶೇಷವಾಗಿ ಅಮ್ಮನವರಿಗೆ ಬೆಳಗ್ಗೆ ಫಲಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಇತರ ದ್ರವ್ಯಗಳಿಂದ, ಅದೇ ರೀತಿಯಾಗಿ ಮಂಗಲದ್ರವ್ಯಂತಹ ಅರಿಶಿನ, ಕುಂಕುಮ, ಗಂಧ, ಭಸ್ಮ ಹಾಗೂ ಇನ್ನಿತರ ಮಂಗಳದ್ರವ್ಯದಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಅಲಂಕಾರವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ದಿನ ಅಲ್ಲಿ ಆಂಜನೇಯ ಸ್ವಾಮಿಗೂ ಸಹ ವಿಶೇಷವಾದ ಹೂವಿನ ಅಲಂಕಾರವನ್ನು ಮಾಡಿ ಏನು ಆ ಸುಮಂಗಲಿಯರಿಂದ ಬೆಲ್ಲದ ಆರತಿಯಾಗಿದೆ ಆಂಜನೇಯ ಸ್ವಾಮಿಗೆ. ಮತ್ತು ಈಗ ರಾತ್ರಿಗೆ ಉತ್ಸವ ಮೂರ್ತಿ ಅಂದರೆ ಆ ಅಮ್ಮನ ಉತ್ಸವ, ಅಮ್ಮ ಮಾರಮ್ಮನವರು, ಏಡುಗುರಮ್ಮ ದೇವಿ, ಆಂಜನೇಯ ಸ್ವಾಮಿ, ಸೀತಾ, ರಾಮ ಲಕ್ಷ್ಮಣರ ಉತ್ಸವ ಮೂರ್ತಿಗಳನ್ನು ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಕಾರ್ಯಕ್ರಮವಾದ ಮುಂದುವರೆದು ಅಮ್ಮನವರಿಗೆ, ಮಾರಮ್ಮನವರಿಗೆ ಮತ್ತು ಏಳುಗುರಮ್ಮನಿಗೆ ಸುಮಂಗಲಿಯರಿಂದ ತಂಬಿಟ್ಟು ದೀಪದಾರತಿಯನ್ನು ಮಾಡಿ ಅನಂತರ ವಿಶೇಷವಾಗಿ ಅನ್ನದಾನ ಏರ್ಪಡಿಸಲಾಗಿದೆ. ಭಕ್ತಾದಿಗಳೆಲ್ಲ ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಇದು ಪ್ರಧಾನ ಪೂಜೆ ಪ್ರಧಾನ ಅರ್ಚಕರಾದಂಥ ಫಣಿರಾಜ್ ಅರ್ಚಕರ ಒಂದು ನೇರವಾದ ಮಾತುಗಳು. ಇನ್ನು ಸಕಲ ಐಶ್ವರ್ಯ ಮತ್ತು ಅಭಿವೃದ್ಧಿ ಒಂದು ಗ್ರಾಮಕ್ಕೆ ಲಭಿಸಲಿ, ಶಾಂತಿ ನೆಲೆಸಲಿ ಹಾಗೂ ಎಲ್ಲ ರೀತಿಯಲ್ಲಿ ಒಂದು ಒಗ್ಗಟ್ಟಾಗಿ ಒಂದು ಊರಹಬ್ಬದಲ್ಲಿ ಇದೇ ರೀತಿಯಾಗಿ ಮುಂದಿನ ಕಾಲ ನಡೀಲಿ ಅಂತ ಅವರು ಒಂದು ಹಿತವಚನವನ್ನು ಹೇಳ್ತಾ ಇದ್ದಾರೆ. T V ninety nine Somashekar ಜೊತೆ ಕುಂದಳ್ಳಿ ಕಾಲೋನಿ, ಬೆಂಗಳೂರು. ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ ಟಿವಿ ನೈಂಟಿ ನೈನ್ ಬೆಂಗಳೂರು.